Hello my dear friends, welcome to today's vlog. ನಿಮ್ಮೆಲ್ಲರ ಮಕ್ಕಳ ಥರನೇ ನನ್ನ ಮಕ್ಳಿಗೂ ರಜಾ ಸ್ಟಾರ್ಟ್ ಆಗೋಗಿದೆ. ಇನ್ಮೇಲೆ ಸ್ನ್ಯಾಕ್ಸ್ ಮೇಲೆ ಸ್ನ್ಯಾಕ್ಸು, ಅವ್ರದ್ದು ಡಿಮ್ಯಾಂಡ್ಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಮಕ್ಕಳು ಕೇಳ್ತಾಯಿದ್ರು ಮೋಮೋಸ್ ಮಾಡಿಕೊಡಿ, ಮೋಮೋಸ್ ಮಾಡಿಕೊಡಿ ಅಂತ. ಒಂದು ಲಿಸ್ಟ್ ಕೊಟ್ಬಿಟ್ಟಿದ್ದಾರೆ, ಇಷ್ಟಿಷ್ಟು ಮಾಡಿಕೊಡು ಅಂತ. ನಾನು ತುಂಬಾ ಎಂಜಾಯ್ ಮಾಡ್ತೀನಿ, ಯಾಕೆಂದರೆ ಬೇರೆ ವರ್ಕಿಂಗ್ ಡೇಸಲ್ಲೆಲ್ಲ ಇಷ್ಟೊಂದೆಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ನನಗೆ ಮಾಡೋಕ್ಕಾಗಲ್ಲ. ಮಾಡ್ತೀನಿ ಇಲ್ಲ ಅಂತಲ್ಲ, ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾಯಿರ್ತೀನಿ. But we at least vacations ಬಂದಾಗ ಮಕ್ಕಳಿಗೆ ಒಂದು ಫುಲ್ ಫ್ಲೆಜ್ಡ್ ಆಗಿ ಎಲ್ಲ ಏನಾದರೂ ಸ್ನ್ಯಾಕ್ಸು, ಒಂದು ತಿನ್ನೋ ವಯಸ್ಸು, ರೆಗ್ಯುಲರಾಗಂತೂ ಏನೂ ಮಾಡ್ತಾ ಇರಲ್ಲ, ಆಗಾಗ ಒಕೇಶ್ನಲ್ಲಿ ಆದರೂ ಮಾಡಬೇಕು ಅಂತ. ಅದಕ್ಕೆ ಇವತ್ತು veg momos ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ರೆಸಿಪಿನ ಶೇರ್ ಮಾಡ್ತೀನಿ. ಜೊತೆಗೆ ನನ್ನ ದೊಡ್ಡ ಮಗಳು ಎಸ್ಪೆಷಲಿ, ಅವಳಿಗೆ ಈ ಮ ಪ್ರಾಣಿಗಳು ಪಕ್ಷಿಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ. ಮನೇಲಿ ಅವಳ ಕೈ ಚಿಕ್ಕದಾಗಿ ಹೋಗುತ್ತೆ, ಅಷ್ಟೊಂದು ಅಕ್ಕಿ ತೊಗೊಂಡು ಹೋಗಿ ಅಲ್ಲಿ ಪಾರಿವಾಳಕ್ಕೆಲ್ಲ ಹಾಕ್ತಾ ಇರ್ತಾಳೆ. ಅವಳಿಗೊಂಥರ ಖುಷಿ ಅದರಿಂದ. ನೆಕ್ಸ್ಟ್ ಈಗ ಸ್ವಲ್ಪ ನಾನು ಎಕ್ಸಾಮ್ಸ್ಗೆಲ್ಲ ಪ್ರಿಪೇರ್ ಆಗ್ತಾಯಿದ್ದೀನಲ್ವ, ಅದನ್ನೆಲ್ಲ ಸ್ವಲ್ಪ ಒನ್ ಅವರ್ಗೆ ಸೈಡ್ಗೆ ಇಟ್ಬಿಟ್ಟು ಮಕ್ಕಳು ಕೇಳ್ತಾನೆ ಇದ್ರು ಅಂತ ಈಗ veg momos ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ನಾನು ಮ್ಯಾಕ್ಸಿಮಮ್ ದೊಡ್ಡ ಮಗಳೇ ಮಾಡ್ಕೊಟ್ಬಿಟ್ಲು. ಯಾಕೆಂದರೆ ಅವಳ ಫೇವ್ರೆಟ್ ಐಟಮ್ಸ್ ಎಲ್ಲ ಈ ಥರ ಸ್ನ್ಯಾಕ್ಸ್ ಎಲ್ಲ ತುಂಬ ಇಷ್ಟಪಡ್ತಾಳೆ. ಅದಕ್ಕೆ ಈರುಳ್ಳಿ ಎಲ್ಲ ಚೆನ್ನಾಗಿ ಚ ಸಣ್ಣದಾಗಿ ಚಾಪ್ ಮಾಡಿ ಕೊಟ್ಟಳು. ಕ್ಯಾಬೇಜ್ನು ಕೂಡ ಸಣ್ಣದಾಗಿ ಚಾಪ್ ಮಾಡಿ ಕೊಟ್ಟಳು. ಅದೊಂಥರ ಮೇಜರ್ ವರ್ಕೇ ಮಾಡಿಕೊಟ್ಲು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ತಾ ಇದ್ದೀನಿ. ತುಂಬಾ ಈಸಿನಪ್ಪ, ಏನು ಟೈಮ್ ಹಿಡಿಯುತ್ತೆ ಅಂತ ಏನಿಲ್ಲ. ಮನೇಲಿ ಯಾರಾದರೂ ಚಾಪಿಂಗ್ ಮಾಡಿಕೊಟ್ಬಿಟ್ರಂತೂ ಪಟ ಪಟ ಅಂತ ಒಂದು ಅರ್ಧ ಗಂಟೆಗೆಲ್ಲ ಮಾಡಿಬಿಡ್ಬೋದು. ಫಸ್ಟ್ ಏನೇನು ಮಾಡಬೇಕು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ನೋಡಿ. ಫಸ್ಟು ಈರುಳ್ಳಿನ ಕಟ್ ಮಾಡ್ಕೊಳ್ಳಿ, ಕ್ಯಾಬೇಜ್ನ ಕಟ್ ಮಾಡ್ಕೊಳ್ಳಿ. ನಮ್ಮನೇಲಿ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಇದು ಈರುಳ್ಳಿದು ಲೀವ್ಸ್ ಇರುತ್ತಲ್ಲ, ಸ್ಪ್ರಿಂಗ್ ಆನಿಯನ್ಸ್, ಹಾಂ ಅದು ಇರಲಿಲ್ಲ. ಆ ಮೂರು ಹಾಕಂದ್ರೆ ಆದರೂ ತುಂಬ ಚೆನ್ನಾಗಿರುತ್ತೆ. ಇವು ಇಷ್ಟನ್ನು ಕಟ್ ಮಾಡ್ಕೋಬೇಕು. Cabbage, onion, capsicum, carrot, spring onions ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದಕ್ಕೆ ಮೇನಾಗಿ ಬಂದು ಕ್ಯಾಬೇಜು. ಚಿಕನ್ ಮೋಮೋಸ್ ಮಾಡ್ತಾರೆ, ಎಗ್ ಮೋಮೋಸ್ ಮಾಡ್ತಾರೆ. ನಾನಿವತ್ತು veg momos ಮಾಡಿದ್ದೆ. ಮೇನಾಗಿ ಕ್ಯಾಬೇಜ್ನ ಹಾಕ್ತಾರೆ. ಅದೇ ಬಂದು ಹೇಳ್ತಾ ಇದ್ಲು, ಅವಳಿಗೆ ಯಾವಾಗ ಅದು ಹಬೆ ಬೇಯಿಸಿ ತಟ್ಟೆಗೆ ಹಾಕಿ ಕೊಡ್ತೀನೋ ಅಂತ ಕಾಯ್ತಾ ಇದ್ಲು ನನ್ನ ಮಗಳು. ನೆಕ್ಸ್ಟು ಜಿಂಜರ್ನ ಸ್ವಲ್ಪ ಶುಂಠಿನ ತುರಿದಿಟ್ಕೋಬೇಕು, ಬೆಳ್ಳುಳ್ಳಿನ ತುರಿದಿಟ್ಕೋಬೇಕು. ನೆಕ್ಸ್ಟ್ ಒಂದು ಕಡಾಯಿ ಇಟ್ಟು ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಏನು ಗ್ರೇಟ್ ಮಾಡ್ಕೊಂಡಿದ್ದೀರಲ್ಲ ಅದನ್ನು ಹಾಕಿ, ಎಲ್ಲ ಏನೇನು ಹಾಕಿರ್ತೀವಲ್ವ, ಕ್ಯಾಬೇಜು ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ಮು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಏನೇನು ತುರ್ಕೊಂಡಿರ್ತೀರಲ್ಲ ಕ್ಯಾರೆಟು ಅದೆಲ್ಲನೂ ಜಸ್ಟ್ ಟಾಸ್ ಮಾಡಬೇಕು. ತುಂಬ ಬೇಯ್ಸೋಕ್ಕೆ ಹೋಗಬಾರ್ದು, ಜಸ್ಟ್ ಟಾಸ್ ಮಾಡಬೇಕಷ್ಟೇ. ಕೆಲವರೆಲ್ಲ ಅದರದ್ದು ನೀರೆಲ್ಲ ಹಿಂಡ್ಬಿಟ್ಟು ಮಾಡ್ತಾರೆ, ನನಗೆ ಅದೇನೋ ಆ ಹಿಂಡೋದೆಲ್ಲ ಇಷ್ಟ ಆಗಲಿಲ್ಲ, ಅದಕ್ಕೆ ನಾನೇನು ಹಿಂಡಕ್ಕೆ ಹೋಗಲಿಲ್ಲ. ಆಮೇಲೆ ಜಸ್ಟ್ ಉಪ್ಪು ಮತ್ತು ನಾನು ಗರಂ ಮಸಾಲನೂ ಬಿರಿಯಾ ಏನದು ಮ್ಯಾಗಿ ಮಸಾಲ ಹಾಕಿದ್ದೆ. ಕೆಲವರು ಕಿಚನ್ ಕಿಂಗ್ ಮಸಾಲ ಹಾಕ್ತಾರೆ, ಚಿಕನ್ ಫ್ರೈ ಮಸಾಲ ಹಾಕ್ತಾರೆ, ಇನ್ನೂ ಹಾಕ್ತಾರೆ. ಬಟ್ ಜಸ್ಟ್ ಪೆಪ್ಪರ್ ಪೌಡ್ರ್ ಉಪ್ಪು ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ಪೆಪ್ಪರ್ ಪೌಡ್ರ್ ಕಂಪಲ್ಸರಿ, ಉಪ್ಪು ಕಂಪಲ್ಸರಿ. ನಾನು ಮ್ಯಾಗಿ ಮಸಾಲ ಗರಂ ಮಸಾಲ ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಇದಿಷ್ಟನ್ನು ಹಾಕ್ಕೊಂಡು ಸ್ಟಫಿಂಗ್ನ ರೆಡಿ ಮಾಡ್ಕೊಂಬಿಡ್ಬೇಕು. ನೆಕ್ಸ್ಟ್ ಇನ್ನೊಂದು ಕಡೆ ಮೈದಾನ ತೊಗೊಂಡು ಉಪ್ಪು ಎಣ್ಣೆನ ಹಾಕಿ ಚೆನ್ನಾಗಿ ಸ್ವಲ್ಪ ಪೌಡ್ರ್ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೋಲ್ಡ್ ವಾಟರ್ ಫ್ರಿಜ್ಜಲ್ಲಿರುವಂಥ ನೀರಲ್ಲಿ ಕಲಿಸ್ಬೇಕು. ಯಾಕೆಂದರೆ ಇದರಲ್ಲಿ ಏನೊಂದು ಲೇಯರ್ ಥರ ನಾವು ಪೂರಿ ಥರ ಲಟ್ಟಿಸ್ತೀವಲ್ವ, ಅದು ತುಂಬ ತಿನ್ನಾಗಿ ಬರಬೇಕು. ತುಂಬ ತಿನ್ನಾಗಿ ಬಂದ್ರೇ ಮೋಮೋಸ್ ತುಂಬ ಚೆನ್ನಾಗಿ ಬರೋದು. ತುಂಬ ಟ್ರಾನ್ಸ್ಪರೆಂಟಾಗಿ ಲಟ್ಟಿಸ್ಕೋಬೇಕು. ಅಷ್ಟು ತಿನ್ನಾಗಿ ಲಟ್ಟಿಸ್ಕೋಬೇಕು ಅಂದರೆ ನಾವು ಸ್ವಲ್ಪ ಕೋಲ್ಡ್ ವಾಟರ್ನ ಯೂಸ್ ಮಾಡಿಕೊಂಡ್ರೆ ಬೆಸ್ಟು. ನೋಡಿ, ನಾನೆಲ್ಲ ಸ್ಟಫಿಂಗ್ಸ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಏನೇನು ಹೇಳಿದ್ದೀನಿ ಅದನ್ನು. ಆಮೇಲೆ ಮೇನಾಗಿ ಸ್ಟಫಿಂಗಿಗೆ ಬೆಣ್ಣೆ ಹಾಕಿದ್ರೆ ಸಾಫ್ಟಾಗಿ ಸ್ವಲ್ಪ ಜ್ಯೂಸಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮೋಮೋಸ್ ಡ್ರೈ ಡ್ರೈ ಥರ ಅನಿಸ್ಬಿಡುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ನಾನು ಹಾಕಿಲ್ಲ, ಯಾಕೆಂದರೆ ನನ್ನ ಚಿಕ್ಕ ಮಗಳು ಖಾರ ಖಾರ ಅಂತ ಕಿರಿಚ್ತಾಳೆ, ಅದಕ್ಕೆ ನಾನು ಹಾಕಲಿಲ್ಲ. ಅದಕ್ಕೆ ಈ ರೀತಿ ಎಲ್ಲ ಸ್ಟಫಿಂಗ್ಸ್ ಮಾಡಿಕೊಂಡು ಮೈದಾ ಹಿಟ್ಟನ್ನು ಮಾಮೂಲಿ ಸ್ಟ ಸ್ಟಿಫಾಗೇ ಗಟ್ಟಿಯಾಗೇ ಕಲಿಸ್ಕೋಬೇಕು. ಪೂರಿಗೆ ಎಷ್ಟು ಸ್ಟಿಫಾಗಿ ಕಲಿಸ್ತೀವಿ ಅಷ್ಟೇ ಕಲಿಸ್ಬೇಕು. ಫ್ರಿಜ್ಜಲ್ಲಿ ಎತ್ತಿಟ್ಬಿಡಬೇಕು ಅರ್ಧ ಗಂಟೆ, ಯಾಕೆಂದರೆ ಲಟ್ಸೋಕ್ಕೆ ತುಂಬ ಟೈಟಾಗಿ ಚೆನ್ನಾಗಿರುತ್ತೆ, ತಿನ್ನಾಗಿ ಮಾಡ್ಕೋಬೋದು ಅಂತ ಈ ರೀತಿ ಮಾಡ್ಕೋಬೇಕು. ನೆಕ್ಸ್ಟು ಇದಕ್ಕೆ ರೆಡ್ ಚಟ್ನಿ ಮಾಡ್ಕೋಬೇಕು. ಹೇಗೆ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೋಬೇಕು, ಟೊಮ್ಯಾಟೊ, ಬೆಳ್ಳುಳ್ಳಿ ಇದಿಷ್ಟನ್ನು ಬೇಯಿಸ್ಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ, ಟೊಮ್ಯಾಟೊ, ಬೆಳ್ಳುಳ್ಳಿ. ಬ್ಯಾಡಗಿ ಮೆಣಸಿನ ಕೆಲವರು ಬಿಸಿನೀರಲ್ಲೇ ನೆನೆಸ್ತಾರೆ, ನಾನು ಸ್ವಲ್ಪ ಬೇಯಿಸ್ಕೊಂಡೆ ಚೆನ್ನಾಗಿ ಮಿಕ್ಸಿ ಆಗಿ ಆಡತ್ತೆ ಅಂತ. ಇದಕ್ಕೆ ಬ ಟೊಮ್ಯಾಟೊ ಬೆಳ್ಳುಳ್ಳಿ ಹಾಕಬೇಕು. ಕೆಲವರು ಬೆಳ್ಳು ಟೊಮ್ಯಾಟೊ ಸಿಪ್ಪೆನ ತೆಗಿತಾರೆ, ಅವಶ್ಯಕತೆ ಇಲ್ಲ. ಅದಿಷ್ಟನ್ನು ಹಾಕಿ ವಿನೆಗರು, ಉಪ್ಪು ಇದಿಷ್ಟನ್ನು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಅಷ್ಟೇ ರೆಡ್ ಚಟ್ನಿ. ಏನೋ ಮೊಮೋಸ್ ಸ್ಟೈಲ್ದು ದೊಡ್ಡ ರೆಡ್ ಚಟ್ನಿ ಥರ ಏನಿಲ್ಲ, ಎಲ್ಲ ಸಿಂಪಲ್ಲನ್ನೇ. ವಿನೆಗರ್ ಹಾಕಬೇಕು, ಕುಕ್ಕಿಂಗ್ ವಿನೆಗರ್ ಇರುತ್ತಲ್ವ, ಅದೊಂದು ಮೂರ್ನಾಲ್ಕು ಟೇಬಲ್ ಸ್ಪೂನ್ ಹಾಕಬೇಕು. ನಿಮ್ಮ ಟೇಸ್ಟ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಕ್ಕರೆ ಹಾಕಲೇಬೇಕು ಇದಕ್ಕೆ, ರೆಡ್ ಚಟ್ನಿಗೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಅದೊಂಥರ ಮೈದಾ ಯೂಸ್ ಮಾಡ್ತಾಯಿದ್ದೀವಿ, ಅದೊಂದೇ ಅನ್ಹೆಲ್ದಿ, ಇನ್ನೆಲ್ಲನೂ ಹೆಲ್ದಿನೇ. ಅದ್ರ ಬದಲಾಗಿ ನಾನು ಗೋಧಿ ಹಿಟ್ಟಲ್ಲೂ ಟ್ರೈ ಮಾಡಬೇಕು ಅಂತ ಇದ್ದೀನಿ, ನೋಡ್ತೀನಿ. ಸ್ವಲ್ಪ ಸ್ಟಫಿಂಗ್ಸ್ ಮಿ ಮಿಕ್ಕಿದೆ ಇವತ್ತು, ಇವತ್ತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಇವತ್ತು ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಪಲ್ಯ ಥರ ಹಾಗೆ ತಿನ್ಕೊಂಡ್ಬಿಡ್ತೀನಿ, ನೋಡೋಣ ಏನು ಮಾಡೋದು ಅಂತ ನೋಡೋಣ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ದೀನಿ, ಮಾಡ್ತಾ ಇರ್ತೀರಾ, ಇಡೀ ದಿನ ಕೆಲಸನೇ ಆಗೋಗುತ್ತೆ, ಮನೆ ಕೆಲಸ ಸಾಗೋದೇ ಇಲ್ಲ, ಒಂದಾದ್ಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ ಅಂತ.
ಮನೆ ಕೆಲಸನ ನಾನು ಹೆಂಗೆ ಪಟ ಪಟ ಮಾಡ್ಕೊಳ್ತೀನಿ ಅಂತ ಇವತ್ತು ಓಪನಾಗಿ ಹೇಳ್ತಾ ಇದ್ದೀನಿ. ಫುಲ್ಲು ಪ್ರಾಕ್ಟಿಕಲ್ ಟಿಪ್ಸು, ಅದರಲ್ಲಿ ಏನು ಮುಚ್ಚುಮರೆ ಇಲ್ಲ. ನನ್ನಿಂದ ಯಾರಿಗಾದ್ರು ಯೂಸ್ ಆಗುತ್ತೆ ಅಂದರೆ ಡೆಫಿನೆಟ್ಲಿ ಅದು ಇದನ್ನು ಫಾಲೋ ಮಾಡಿ ನೋಡಿ ಆಯಿತಾ. ಡೆಫಿನೆಟ್ಲಿ ನಿಮಗೆ ಅನಿಸೇ ಅನಿಸುತ್ತೆ, ಇಲ್ಲ ಈ ಟಿಪ್ಸು ಫಾಲೋ ಮಾಡೋದ್ರಿಂದ ನನ್ನ ಮನೆ ಕೆಲಸ ಬೇಗ ಬೇಗ ಆಗ್ತಾಯಿದೆ ಅಂತ. ಫಸ್ಟು ಗೊತ್ತಾ, ನಾವು ಏನು ಮಾಡ್ತೀವಿ ಗೊತ್ತಾ, ಎಲ್ಲ ಕೆಲಸನೂ ಒಂದು ಟೈಮ್ ಪ್ರಕಾರ ಮಾಡೋಕ್ಕೋಗಲ್ಲ. ಒಂದೊಂದು ಕೆಲಸಕ್ಕೆ ಒಂದೊಂದು ಟೈಮು ಅಂತ ಇಡಲೇಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಮನೆ ಕೆಲಸ ಮನೆ ಹೊರಗಡೆ ಕ್ಲೀನ್ ಮಾಡಲೇಬೇಕು. ಅಲ್ಲಿ ಬಾತ್ರೂಮ್ ಮುಚ್ಕೊಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಪ್ರತಿಯೊಂದು ಇದಕ್ಕೂ ಕೆಲಸಕ್ಕೂ ಟೈಮ್ ಅಂತ ಅಲಾಟ್ ಮಾಡ್ಕೊಂಬಿಟ್ರೆ ಆ ಟೈಮ್ ಪ್ರಕಾರ, ಈಗ ನಾನು ಇದನ್ನು ಹೆಂಗೆ ಕಲ್ತಿದ್ದು ಅಂದರೆ, ಈಗ ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಆ ಪೀರಿಯಡಲ್ಲಿ ನಾವು ಕರೆಕ್ಟಾಗಿ ಆ ಕ್ಲಾಸ್ಗೆ ಹೋಗ್ತೀವಿ, ಕರೆಕ್ಟಾ? ಅಲ್ಲಿರುವಂಥ ನಾವು ಅಷ್ಟು ಟೈಮ್ ಸೆನ್ಸ್ನ ನಾವು ಪ್ರೊಫೆಷ್ನಲಲ್ಲಿ ಫಾಲೋ ಮಾಡ್ಬೇಕಾದ್ರೆ ಮನೇಲಿ ಏನಕ್ಕೆ ಫಾಲೋ ಮಾಡಲ್ಲ? ಈಗ ಇನ್ ಕೇಸ್ ಯಾರಾದರೂ ಮನೆ ಕೆಲಸದವರೇ ಬರ್ತಾರೆ ಅಂತ ತಿಳ್ಕೊಳ್ಳಿ, ಮನೆ ಕೆಲಸದವ್ರು ಬಂದರೆ ಪಕ್ಕಾ ಟೈಮಿಗೆ ಬಂದು ಆ ಟೈಮ್ ಮುಗಿಸ್ಕೊಂಡು ಹೋಗ್ತಾರೆ ತಾನೆ. ನಮ್ಗೇನು ಗೊತ್ತಾ, ನಾವು ಸೋಂಬೇರಿತನ, ನಾನೂ ಅಷ್ಟೇ, ಇಲ್ಲ ಅಂತಲ್ಲ, ನನ್ನನ್ನು ಸೇರಿಸ್ಕೊಂಡು ಹೇಳ್ತಾ ಇರೋದು. ಮನೇಲಿದ್ದರೆ ಏ ಆಗತ್ತೆ ಬಿಡು, ಟೈಮ್ ಇದೆ ಬಿಡು ಅನ್ನೋ ಲೆವೆಲ್ಗೆ ನಾವು ಹೊರ್ಟೋಗ್ತೀವಿ. ಅದ್ರ ಬದಲಾಗಿ ಒಂದೊಂದು ಕೆಲ್ಸಕ್ಕೆ ಒಂದೊಂದು ಟೈಮು, ಆ ಟೈಮ್ ಒಳಗಡೆನೇ ನಾವು ಮಾಡಬೇಕು ಅಂತ ಒಂದು ಟೈಮ್ ಅಲಾಟ್ಮೆಂಟ್ ಮಾಡ್ಕೊಂಬಿಟ್ರೆ ಬೇಗ ಬೇಗ ಆಗೋಗುತ್ತೆ. ನೆಕ್ಸ್ಟ್ ಬಂದು ಎಲ್ಲ ಕೆಲಸನ ನಾವು ರೋಬೋಗಳಲ್ಲ, ನಾವು ಮಿಷಿನ್ಗಳಲ್ಲ, ಏನೋ ಮೇಲಿಂದ ಉದುರು ಬಂದ ದೇವತೆಗಳಲ್ಲ, ಡಿವೈಡ್ ಮಾಡಿಕೊಂಡ್ರೆ ಎಷ್ಟು ಆಗುತ್ತೋ ಅಷ್ಟು ಕೆಲಸನ ಡಿವೈಡ್ ಮಾಡಿಕೊಂಡ್ರೆ ಕೆಲಸಗಳು ಸಾಗ್ತವೆ. ಇಲ್ಲ ನಾನೇ ಎಲ್ಲ ಮಾಡಬೇಕು, ಪ್ರತಿಯೊಂದೂ ನಾನೇ ಮಾಡಬೇಕು ಅಂದರೆ ಕೆಲಸ ಪಟ ಪಟ ಆಗಲ್ಲ. ಆಗ ಸ್ವಲ್ಪ ಲ್ಯಾಗಿಂಗ್ ಥರ ಅನಿಸ್ತಾ ಇರುತ್ತೆ, ಇಡೀ ದಿನ ನಾನೇ ಕೆಲಸ ಮಾಡ್ತಾಯಿದ್ದೀನಿ ಅಂತ ಅನಿಸ್ತಾ ಇರುತ್ತೆ. ಸಣ್ಣ ಪುಟ್ಟ ಕೆಲಸಗಳು, ಈಗ ನನ್ನ ಮಕ್ಕಳಿದ್ದಾರೆ, ಬಟ್ಟೆ ಮಡ್ಚೋದಿರ್ಬೋದು, ಅಥವಾ ಈಗ ಚಾಪಿಂಗ್ ಮಾಡಿಕೊಟ್ಲು, ಹಸ್ಬೆಂಡು ಅಷ್ಟೇ ಅವ್ರ ಕೈಲಾಗಿದ್ದು ಅವ್ರು ಮಾಡಿಕೊಡ್ತಾರೆ. ಸಣ್ಣ ಪುಟ್ಟ ಈ ಥರ ಮಾಡೋದು ಮೇಜರ್ ಅಲ್ಲ, ನೈಂಟಿ ಪರ್ಸೆಂಟ್ ನಾವೇ ಮಾಡೋಣ, ಟೆನ್ ಪರ್ಸೆಂಟು ಏನೋ ಒಂದು ಸಣ್ಣ ಪುಟ್ಟ ಮಾಡಿಕೊಟ್ರು ಕೂಡ ಕೆಲಸಗಳು ಬೇಗ ಬೇಗ ಆಗ್ತದೆ. ಆ ಥರ ಥಿಂಕ್ ಮಾಡ್ಕೋಬೇಕು, ಹೆಂಗೆ ನಾನು ಬೇಗ ಬೇಗ ಕೆಲಸ ಮಾಡ್ಕೋಬೇಕು ಅಂತ. ಯಾರಿಗೆ ಕೆಲಸ ಮಾಡಬೇಕು ಅಂತ ಇಷ್ಟ ಇರುತ್ತೆ, ಬಾಡಿಗೆ ರೆಸ್ಟ್ ಬೇಕು, ಎಂಜಾಯ್ಮೆಂಟ್ ಬೇಕು, ಲೈಫ್ನ ಎಂಜಾಯ್ ಮಾಡಬೇಕು, ಇಡೀ ದಿನ ಕೆಲಸ ಮಾಡ್ಕೊಂಡಿರ್ಬೇಕು ಅಂದರೆ ಆಗಲ್ಲ. ಬೇಗ ಬೇಗ ಕೆಲಸ ಮಾಡೋಕ್ಕೆ ಈ ರೀತಿ ಎಲ್ಲ ಟ್ರಿಕ್ಸ್ ಫಾಲೋ ಮಾಡ್ಕೋಬೇಕು. ನೆಕ್ಸ್ಟು ಪ್ರಿಯಾರಿಟೈಸ್ ಮಾಡ್ಕೋಬೇಕು. ನೋಡಿ, ರೆಡ್ ಚಟ್ನಿ ರೆಡಿಯಾಗಿದೆ. ಹಾಂ, ಈಗ ನಾನು ಅದೇನು ಹಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅದನ್ನು ತೆಗ್ದಿದ್ದೀನಿ. ಸ್ಟಫಿಂಗ್ ರೆಡಿಯಾಗಿದೆ, ರೆಡ್ ಚಟ್ನಿ ರೆಡಿಯಾಗಿದೆ. ಇಡ್ಲಿ ಪಾತ್ರೆಯಲ್ಲೇ ನಾನು ಸ್ಟೀಮ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಸ್ಟೀಮರ್ ಇದೆ ಅಂದರೆ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಮೈದಾ ಅಲ್ವಾ ಸ್ವಲ್ಪ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಿಮ್ಮ ಮೋಮೋಸ್ ಚೆನ್ನಾಗಾಗಿದೆ ಅಂತ ಅರ್ಥ ಏನು ಅಂದರೆ, ಬೆಂದಾದಮೇಲೆ ಅದು ಟ್ರಾನ್ಸ್ಪರೆಂಟ್ ಆಗುತ್ತೆ. ನಾನು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಮುಂದೆನೂ ತೋರಿಸ್ತೀನಿ ಅದನ್ನು ಹೇಗೆ ಟ್ರಾನ್ಸ್ಪರೆಂಟ್ ಆಗುತ್ತೆ ಅಂತ. ಟ್ರಾನ್ಸ್ಪರೆಂಟ್ ಆಗಿದೆ ಅಂದರೆ ನೀವು ತಿನ್ನೋ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸ್ಬೇಕು. ಆಮೇಲೆ ಮೋಮೋಸ್ ಫೋಲ್ಡ್ ಮಾಡೋದೇ ಒಂದು ಟ್ರಿಕ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಪಟ ಪಟ ಮಾಡ್ಕೊಂಬಿಡ್ಬೋದು, ಏನು ಕಷ್ಟ ಆಗಲ್ಲ. ಆಮೇಲೆ ಈ ಥರ ಲಟ್ಟಿಸಿ ಪೂರಿ ಥರ ಮಾಡಿಕೊಂಡು ಅದರೊಳಗಡೆ ಸ್ಟಫಿಂಗ್ಸ್ನ ಫಿಲ್ ಮಾಡಿ, ನಾವು ನೆರಿಗೆಗಳು ಹಾಕೋತಿರಲ್ಲ ಸ್ಯಾರಿಗೆ, ಆ ಥರನೇ ನೀಟಾಗಿ ಮಾಡುವಂಥದ್ದು.
ಯೂಟ್ಯೂಬಲ್ಲಿ ಡಿಫ್ರೆಂಟ್ ಟೈಪ್ಸ್ ಹೆಂಗೆ ಹೆಂಗೆ ಫೋಲ್ಡ್ ಮಾಡ್ಕೋಬೇಕು ಅಂತ ವೆರೈಟಿ ವೆರೈಟಿಯಲ್ಲಿದೆ. ಅದನ್ನು ಯಾವ್ದಾನ ಯೂಸ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೋಬೋದು. ಆಮೇಲೆ ಸುಮ್ಮನೆ ಕರ್ಜಿಕಾಯಿ ಥರ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಥರ ಫೋಲ್ಡ್ ಮಾಡ್ತಾರೆ, ಅದು ನೋಡ್ಬೋದು ನೀವು ಯೂಟ್ಯೂಬಲ್ಲೇ ಮೋಮೋಸ್ ಫೋಲ್ಡಿಂಗ್ ಅಂತ. ನನಗೆ ಇದು ಈಸಿ ಅನಿಸ್ತು, ನೋಡೋಕ್ಕೂ ಚೆನ್ನಾಗಿರುತ್ತೆ, ಟಿಪಿಕಲ್ ಮೋಮೋಸ್ ಸ್ಟೈಲ್ ಇದು ಅಂತ ಅನಿಸ್ತು. ಮಕ್ಕಳಿಗೆ ಪ್ರೆಸೆಂಟೇಷನ್ ಇಂಪಾರ್ಟೆಂಟು, ಏನು ಟೇಸ್ಟು ಅದೆಲ್ಲ ಸೆಕೆಂಡ್ರಿ, ನೋಡಿದ ತಕ್ಷಣ ಅದು ಮೋಮೋಸ್ ಥರ ಅನಿಸ್ಬೇಕು. ಅದಕ್ಕೇ ನೋಡಿ ಇದಕ್ಕೆ ಸ್ಟಾರ್ಟಿಂಗ್ ನನಗೂ ಕಷ್ಟ ಆಯಿತು ಇಲ್ಲ ಅಂತ, ಆಮೇಲೆ ಒಂದು ಸೆಕೆಂಡು ತರ್ಡ್ಗೆಲ್ಲ ಗೊತ್ತಾಗೋಯ್ತು ಹೇಗೆ ಪ್ಲ್ಯಾನು ಏನು ಅಂತ. ನೋಡಿ ಇಷ್ಟೇ ಸಿಂಪಲ್ಲೇ, ಒಂದರೊಳಗಡೆ ಒಂದರ ಒಳಗಡೆ ಒಂದು ನೆರಿಗೆನ ಹಾಕ್ಕೊಂಡು ಹೋಗ್ತಾಯಿದ್ರೆ ಈಸಿಯಾಗಿ ಆಗೋಗುತ್ತೆ. ಸುಮಾರು ಜನ ನೀವು ದಪ್ಪಾಗಿದ್ದೀರಾ ಅಂತ ಕಮೆಂಟ್ ಮಾಡಿದ್ದೀರಾ. ನಾನು ಡೆಫಿನೆಟ್ಲಿ ದಪ್ಪಾಗಿಲ್ಲ, ನಾನು ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಾಯಿದೆ. ಬಟ್ ನಂದು ಏನು ಗೊತ್ತಾ, ಕೈ ತೋಳು ತುಂಬಾ ದಪ್ಪ, ಅದ್ರ ಬಗ್ಗೆ ವರ್ಕ್ ಮಾಡ್ತಾಯಿದ್ದೀನಿ, ನೋಡೋಣ. ಬಟ್ ನಂದು ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ನಾನು ದಪ್ಪ ಆಗಿದ್ದೀನಿ ಅಂದರೆ ಆಗ ಆಗಿದ್ದೀನಿ ಅಂತ ಹೇಳ್ತೀನಿ. ಬಟ್ ನನ್ನ ವೆಯ್ಟ್ ಲಾಸ್ ಅಂತೂ ಚೆನ್ನಾಗಿ ಆಗ್ತಾಯಿದೆ. ಯಾಕೆಂದರೆ ರಜದಲ್ಲಿ ಬೇರೆ ಒಂದೂವರೆ ಗಂಟೆ ಟೈಮ್, ಎರಡು ಗಂಟೆ ಟೈಮ್ ವಾಕಿಂಗ್ ಮಾಡ್ತಾಯಿದ್ದೀನಿ, ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತಾಯಿದ್ದೀನಿ. ನೋಡಿ ಮೋಮೋಸ್ ತಿಂದಿದ್ದೀನಿ, ಒಂದೇ ಒಂದು ತಿಂದಿದ್ದು ನಾನು, ಆಯಿತಾ, ಇನ್ನೇನು ಜಾಸ್ತಿ ತಿಂದಿಲ್ಲ. ಆಮೇಲೆ ಬೆಳಗ್ಗೆ ಒಂದೇ ಹೊತ್ತು ನಾನು ತಿಂತಾಯಿರೋದು, ಮಧ್ಯಾಹ್ನ ಅದು ಇದು ಏನಾದರೂ ಪಲ್ಯಗಳು ಅದು ಇದು ಸ್ಮೂದೀಸ್ ಮಾಡ್ಕೊಂಡ್ಬಿಡ್ತೀನಿ, ಫ್ರೂಟ್ಸ್ದು ಓಟ್ಸ್ದು ಏನಾದರೂ. ನೈಟೂ ಅಷ್ಟೇ, ನೈಟಂತೂ ನಾನು ಆಲ್ಮೋಸ್ಟ್ ಸ್ಕಿಪ್ಪೇ ಮಾಡ್ತೀನಿ ಅನ್ಬೋದು. ಸಂಜೆ ಬ್ಲ್ಯಾಕ್ ಕಾಫಿ ಕುಡಿತೀನಿ, ಹೀಗೇ ಹೊಟ್ಟೆ ತುಂಬೋಗುತ್ತೆ. ಬೆಳಗ್ಗೆ ಒಂದು ಹೊತ್ತು ನಾನು ಚೆನ್ನಾಗಿ ತಿಂತೀನಿ, ಮುದ್ದೆ ತಿಂತೀನಿ, ಪಲ್ಯ ತಿಂತೀನಿ, ಏನೋ ಜಂಕ್ ಫುಡ್ಸ್ ತಿಂತಾಯಿದ್ದೀನಿ ಅಂತಲ್ಲ, ಮುದ್ದೆ ಮಾಡ್ಕೋತಾ ಇದ್ದೀನಿ. ಇದು ನನಗೆ ವರ್ಕೌಟ್ ಆಗ್ತಾಯಿದೆ ಆ್ಯಕ್ಚುಲಿ. ಸೊ ನೋಡೋಣ, ಅದು ಕೈದು ತೋಳ್ದು ಹಿಂಗನ ರೆಡ್ಯೂಸ್ ಮಾಡಬೇಕು, ಮಾಡೋಣ, ನಿಧಾನಕ್ಕೆ ಮಾಡೋಣ. ಅದು ಒಂದಿನದಲ್ಲಲ್ಲ, ಅದಕ್ಕೆ ಟೈಮ್ ತೊಗೊಳುತ್ತೆ, ನಿಧಾನಕ್ಕೇ. ಅದು ಏಕ್ದಮ್ ನಾನು ಈಗಲೇ ಜಿಮ್ಗೆ ಹೋಗ್ಬಿಟ್ಟು ಎಲ್ಲ ಮಾಡ್ತೀನಿ ಅಂತ ಟೈಮೂ ಇಲ್ಲ, ಅಷ್ಟು ಇದೂ ಇಲ್ಲ. ಸೊ ಗ್ರ್ಯಾಜುವಲಿ ಆಗುತ್ತೆ. ಸ್ಟಾರ್ಟ್ ಮಾಡಿದ್ದೀನಿ ವರ್ಕೌಟ್ ಮಾಡೋಕ್ಕೆಲ್ಲ. ನೆಕ್ಸ್ಟ್ ಆಯಿತಾ, ಪ್ರಿಯಾರಿಟೈಸ್ ಮಾಡ್ಕೋಬೇಕು. ನೆಕ್ಸ್ಟು ಪ್ರೀ ಪ್ಲ್ಯಾನಿಂಗ್ ಇಲ್ಲ ಅಂದರೆ ಎಲ್ಲ ಕೆಲಸನೂ ಗಜಿಬಿಜಿ ಥರ ಆಗ್ತಾಯಿರುತ್ತೆ. ಅದಕ್ಕೇ ಹಿಂದಿನ ದಿನವೇ ಏನು ಅಡುಗೆ ಮಾಡೋದು, ಯಾವ ಕ್ಲೀ ಸೆಕ್ಷನ್ ಕ್ಲೀನ್ ಮಾಡೋದು, ಏನು ಶಾಪಿಂಗ್ ಬೇಕು, ತರಕಾರಿ ಇದೆಯಾ, ಎಲ್ಲ ಬೇಕಾ, ಹಿಂದಿನ ದಿನವೇ ಮಾಡಿಕೊಂಡ್ರೆ ಆ ದಿನ ಗಡಿಬಿಡಿ ಆಗೋಲ್ಲ. ವರ್ಕಿಂಗ್ ಡೇ ಇರುತ್ತೆ ಅಂದರೆ ಈಗ ನಾವು ಇವತ್ತೇನೋ ಒಂದು ಮಾಡ್ತಾಯಿದ್ದೀವಿ ಅಂದರೆ ಹಿಂದಿನ ದಿನವೇ ಎಲ್ಲನೂ ಇದೆಯಾ ಅಂತ ಅಟ್ಲೀಸ್ಟ್ ಪ್ಲ್ಯಾನ್ ಮಾಡಿಕೊಂಡು ನೋಡ್ಕೋಬೇಕು. ಚಾಪಿಂಗ್ ಏನಾದರೂ ನೆಸೆಸಿಟಿ ಇದೆ ಅಂದರೆ ಚಾಪಿಂಗ್ ಮಾಡಿಕೊಂಡು ಚೆನ್ನಾಗಿ ಪ್ರಿಪೇರ್ ಮಾಡಿ ಇಟ್ಕೊಂಬಿಟ್ರೆ ನಾವು ಯಾವ ದಿನ ನಾವು ಮಾಡ್ತಾಯಿರ್ತೀವಿ ಅವತ್ತು ಟೆನ್ಷನ್ ಇರೋಲ್ಲ. ನೆಕ್ಸ್ಟು ಏನಾದರೂ ಇಲ್ಲ ಅಂದರೆ ಕರೆಕ್ಟಾಗಿ ಶಾಪಿಂಗ್ ಮಾಡ್ಕೊಂಡು ತಂದಿಟ್ಕೋಬೇಕು. ಈಗ ನಾವು ಮನೇಲಿ ಫುಲ್ಲು ಕೆಲಸ ಇಟ್ಕೊಂಡು ಶಾಪಿಂಗ್ ಮಾಡೋಕ್ಕಾಗಲ್ಲ, ವೀಕೆಂಡ್ಸಲ್ಲೇ ನಾವು ಪ್ಲ್ಯಾನ್ ಮಾಡ್ಕೋಬೇಕು. ಈ ವಾರ ಎಲ್ಲ ನಾನು ಇದನ್ನು ಅಡುಗೆಗಳನ್ನ ಮಾಡ್ತೀನಿ, ನನಗೆ ಏನೇನು ಬೇಕು ಅಂತ ವೀಕೆಂಡ್ಸಲ್ಲಿ ಹೋಗಿ ನೀವು ನಿಮ್ಮ ಹಸ್ಬೆಂಡ್ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಆಗುತ್ತೆ, ಅಥವಾ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೋದು, ಫ್ಯಾಮಿಲಿ ಒಂಥರ ಔಟಿಂಗ್ ಥರ ಹೋಗುತ್ತೆ. ಒಂದು ರಿಲಯನ್ಸ್ಗೋ ಒಂದು ಸೂಪರ್ ಬಜಾರ್ಗೋ ಅಥವಾ ಎಲ್ಲೋ ಮಾರ್ಕೆಟಿಗೆ ಹೋಗ್ಬಿಟ್ಟು ಏನೇನು ಬೇಕು ನೀಟಾಗಿ ಎಲ್ಲ ದಿನಸಿ ತರಕಾರಿ ಎಲ್ಲ ಒಂದು ವಾರಕ್ಕಷ್ಟೇ, ಇಲ್ಲ ನಿಮ್ಮ ಹತ್ರನೇ ಇದೆ ದಿನಸಿ ಅದೆಲ್ಲ ಮೂರು ದಿನಕ್ಕೆ ತಂದ್ಕೋಬೋದು.
ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಡೈಲಿ ಹೋಗಿ, ಈಗ ನೋಡಿ ಡೈಲಿನೇ ನಮ್ಮ ಮಿನಿಮಮ್ ವರ್ಕ್ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ನಾವು ಎಕ್ಸ್ಟ್ರಾ ವರ್ಕ್ಗಳನ್ನ ಸೇರಿಸ್ಕೋಬಾರ್ದು. ಹೇಗೆ ವರ್ಕ್ನ ಕಡಿಮೆ ಮಾಡ್ಕೋಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೋಬೇಕು, ಕೆಲಸನ ಕಡಿಮೆ ಮಾಡ್ಕೋಬೇಕು ಅಂತ. ನಾವು ಏನೋ ನಾವು ಫುಲ್ಲು ಝೂಮಲ್ಲಿ ಮಾಡ್ತೀವಿ ಅಂದರೆ ನಮ್ಮ ಬಾಡಿನೂ ಸಪೋರ್ಟ್ ಮಾಡಬೇಕಲ್ವ. ಸೊ ನಾವು ಪ್ಲ್ಯಾನ್ ಮಾಡಿಕೊಂಡು smart working important. House wife ಸ್ಮಾರ್ಟಾಗಿ ಥಿಂಕ್ ಮಾಡಿಕೊಂಡ್ರೆ ಬೇಗನೆ ಆಗೋಗುತ್ತಪ್ಪ, ಏನು ತುಂಬ ಡ್ರ್ಯಾಗ್ ಆಗುತ್ತೆ ಅಂತ ಏನಿಲ್ಲ. ಮಾತ್ರ ಇದರಲ್ಲಿ ಮೊಮೋಸ್ ಮಾಡ್ಬೇಕಾದ್ರೆ ಒಂದು ಟ್ರಿಕ್ನ ನೆನ್ಪಿಟ್ಕೋಬೇಕು, ತಿನ್ನಂದರೆ ತಿನ್ನ ತುಂಬ ತೆಳುವಾಗಿ ಲಟ್ಟಿಸ್ಬೇಕು, ಇಲ್ಲಾಂದರೆ ಬರೀ ಮೈದಾ ಮೈದಾ ತಿಂದಾಗತ್ತೆ. ಚೆನ್ನಾಗಿರುತ್ತೆ, once in a while try ಮಾಡ್ಬೋದು. ಅದೇ ತರಕಾರಿ ಎಲ್ಲ ಮಕ್ಳಿಗೆ ಸೇರ್ದಂಗೆ ಆಗುತ್ತೆ, ಹಾಗೆ ಕೊಟ್ಟರೆ ತಿನ್ನಲ್ಲ. ನಾನು ಇದು ಕ್ಯಾರೆಟು ಅದು ಎಲ್ಲ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು, ಬಟ್ ಕ್ಯಾಬೇಜೂ ಫೈಬರೆಲ್ಲ ಖುಷಿ ಆಯಿತು ಮಾಡಿದ್ದು ಕೂಡ. ಚೆನ್ನಾಗಿ ತಿಂದರು ಮಕ್ಕಳು, ಒಂದು ನಾಲ್ಕೈದು ತಿಂದು. ಚಿಕ್ಕೋಳು ಆ್ಯಸ್ ಯೂಶ್ವಲ್ ಖಾರ ಚಟ್ನಿ ಮುಟ್ಟಲಿಲ್ಲ, ಮೊಮೋಸ್ ಮಾತ್ರ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ದೊಡ್ಡೋಳಂತೂ ಅವಳಿಗೆ ಖಾರ ಅಂದರೆ ಅಷ್ಟು ಪ್ರಾಣ, ಇಬ್ಬರು ಆಪೋಸಿಟ್ ನಮ್ಮ ಮನೇಲಿ. ಖಾರ ಅಂದರೆ ಅಪ್ಪ ಯಾವ ಲೆವೆಲ್ ಖಾರ ತಿಂತಾಳೆ ಅಂದರೆ ನೀರು ಉಸ್ಸು ಉಸ್ಸು ಅಂದ್ಕೊಂಡು ಕುಡಿತಾ ಇರ್ತಾಳೆ, ಬಟ್ ಖಾರ ಇರಬೇಕು ಅವಳಿಗೆ, ಅಷ್ಟು ಖಾರ ಇರಬೇಕು. ಸೊ ಅವಳಂತೂ ಚೆನ್ನಾಗಿ ಎಂಜಾಯ್ ಮಾಡಿದ್ಲು, ಪಾಪ ಅವಳು ಕಷ್ಟಪಟ್ಟು ಮಾಡಿಕೊಟ್ಟಿದ್ಲು. ಅದಕ್ಕೆ ನೀಟಾಗಿ ಅವಳಿಗೆ ಮೋಮೋಸು ಸ್ಟ್ರೀಟ್ ಸೈಡಲ್ಲೇ ಸರ್ವ್ ಮಾಡಿದ್ದೀನಿ, ನಿಮ್ಮ ಮುಂದೆ ನೋಡ್ಬೋದು. ನೆಕ್ಸ್ಟ್ ಆಯಿತಾ, ಕಂಟಿನ್ಯೂಸ್ ಕೆಲಸ ಮಾಡೋಕ್ಕೆ ಹೋಗಬಾರ್ದು, ಬ್ರೇಕ್ಸ್ನ ತೊಗೋಬೇಕು. ಸ್ವಲ್ಪ ಬ್ರೇಕ್ ತೊಗೊಂಡು ರಿಲ್ಯಾಕ್ಸ್ ಮಾಡಿಕೊಂಡು, ಆಗ ನಿಮಗೆ ಫ್ರಸ್ಟ್ರೇಷನ್ ಅನ್ನೋದು ಕಡಿಮೆ ಆಗುತ್ತೆ, ಎನರ್ಜಿ ಬೂಸ್ಟ್ ಆಗುತ್ತೆ, ರಿಲ್ಯಾಕ್ಸೇಷನ್ ಆಗುತ್ತೆ, ಮತ್ತು ಡಬಲ್ ಎನರ್ಜಿ ಜೊತೆ ನೀವು ಕೆಲಸನ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ನಿಮಗೆ ನೀವೇ appreciate ಮಾಡ್ಕೊಂಡು ರಿವಾರ್ಡ್ ಮಾಡ್ಕೋಬೇಕು. ನೀವೇನಾದರೂ ಒಂದು ಕಂಟಿನ್ಯೂಸ್ ಈಗ ಕೆಲಸ ಮಾಡಿದ್ದೀನಿ ಅಂದರೆ ಒಂದು ಅರ್ಧ ಗಂಟೆ ಎದ್ದೇಳಲ್ಲ, ಕೂತ್ಕೊಂಬಿಡ್ತೀನಿ. ಏನಾದರೂ ಒಂದು ಈಗ ಬಿಗ್ ಬಾಸ್ ಶೋ ಸ್ಟಾರ್ಟ್ ಆಗಿದೆಯಾ, ಬಿಗ್ ಬಾಸ್ ನೋಡ್ಕೊಂಡು ಕೂತ್ಕೊಂಬಿಡ್ತೀನಿ. ನಾನು ಪ್ಲ್ಯಾನ್ ಹಂಗೆ ಮಾಡ್ಕೋತೀನಿ. ಇಲ್ಲಾಂದರೆ ಈ ನಡುವೆ ಬಿಗ್ ಬಾಸ್ ನೋಡೋಕ್ಕೂ ಟೈಮ್ ಇಲ್ಲ, ಕೇಳ್ಕೊತ ಕೆಲಸ ಮಾಡ್ತಾಯಿದ್ದೀನಿ ನಾನು. ಅಲ್ಲಿ ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ಇಲ್ಲೆಲ್ಲ ಕಿಚನ್ ಕ್ಲೀನಿಂಗು, ಪಾತ್ರೆ ತೊಳೆಯೋದು ಅದೆಲ್ಲ ನಾನು ಯೂಶ್ವಲಿ ಮೊಬೈಲಲ್ಲಿ ನೋಡ್ತೀನಿ, ಲೈವ್ ಮೊಬೈಲಲ್ಲೇ ನೋಡ್ತೀನಿ. ಇಯರ್ಫೋನು ಮನೆಯಲ್ಲಿ ಓದ್ಕೊಳ್ಳೋದು, ಅವರು ಚಿಕ್ಕವರು ಎಲ್ಲರೂ ಇರ್ತಾರೆ, ಯಾರಿಗೂ ಅಷ್ಟೊಂದು ಬಿಗ್ ಬಾಸ್ ಅಂತ ಇದಿಲ್ಲ. ನನಗೆ ಟೈ ಅದೊಂದು one hour one and half hour ನನಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತ ಅದು ಕೆಲಸ ಮಾಡಿಕೊಂಡೇ ಮಾಡ್ತೀನಿ ನಾನು. ಪಾತ್ರೆ ತೊಳ್ಕೊಂಡು ಶೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡು, ಈಗ ಬಟ್ಟೆ ಎಲ್ಲ ಲೋಡ್ ಮಾಡಬೇಕು, ಬಟ್ಟೆ ಮಡಚಬೇಕು, ಇದೆಲ್ಲ ಕಿವಿಗೆ ಹಾಕ್ಕೊಂಡಿರ್ತೀನಿ ಬ್ಲೂಟೂತು, ಕೇಳ್ಕೊತಾನೆ ಮಾಡ್ತಾಯಿರ್ತೀನಿ. ಹಾಗೆ ಏನಾದರೂ ಒಂದು ನೀವು ನೀವೇ appreciate ಮಾಡಬೇಕು, ಯಾರೂ appreciate ಮಾಡಲ್ಲ, ಅದಂತೂ ಯಾರೂ ಎಕ್ಸ್ಪೆಕ್ಟು ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಕೆಲಸ, ನಿಮ್ಮ ಕರ್ತವ್ಯ, ನಿಮ್ಮ ಅಪ್ರಿಸಿಯೇಷನ್ನು, ನಿಮ್ಮ ಹ್ಯಾಪಿನೆಸ್ ಅಷ್ಟೇ. ಯಾರು ನಮ್ಮನ್ನು ಗುರುತಿಸ್ತಾರೆ, ಹ್ಯಾಪಿನೆಸ್ ಕೊಡ್ತಾರೆ, ಯಾರೂ ಗುರುತಿಸಲ್ಲ, ಯಾರೂ ಮಾಡಲ್ಲ, ಎಕ್ಸ್ಪೆಕ್ಟು ಮಾಡೋಕ್ಕೆ ಹೋಗ್ಬಾರ್ದು. ಅವ್ರೇನಾದರೂ ಗುರುತಿಸ್ತಾರೆ, appreciate ಮಾಡ್ತಾರೆ ಅಂದರೆ ಅದು ಬೋನಸಲ್ಲಿ ಬೋನಸಲ್ಲಿ ಬೋನಸ್ಸು. ಅದಕ್ಕೆ ಅದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್ ಎಲ್ಲ ಕೆಲಸಗಳು ಅಷ್ಟೇ ಆಯಿತಾ, ಬೇಗ ಆಗಬೇಕು ಅಂದರೆ ಬೇಗ ಎದ್ದೇಳಬೇಕು. ಈಗ ಟೈಮ್ ಕೊಡಬೇಕು, ಇಷ್ಟಿಷ್ಟು ವರ್ಕ್ಗೆ ಇಷ್ಟಿಷ್ಟಕ್ಕೆ ಟೈಮ್ ಕೊಡಲೇಬೇಕು. ನಾವು ಲೇಟಾಗಿ ಹತ್ತು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಟೈಮ್ ಸರಿಗೆ ಆಗಬೇಕು ಅಂದರೆ ಆಗಲ್ಲ. ಅದಕ್ಕೆ ಆದಷ್ಟು ಬೇಗ ಎದ್ದರೆ ಟೈಮ್ ಬೇಜಾನಿರುತ್ತೆ, ಸಿಕ್ಕಾಪಟ್ಟೆನೇ ಆರಾಮಾಗಿ ಮಾಡ್ಕೋಬೋದು ಟೈಮ್. ಒಂದು ಐದು ಗಂಟೆ, ಐದೂವರೆ, ಮ್ಯಾಕ್ಸಿಮಮ್ ಆರು ಗಂಟೆ ಸಂಡೇಸ್ ಆದರೆ ಅಥವಾ ವೆಕೇಷನ್ ಟೈಮಲ್ಲಿ. ಈಗ ನಾನು ಎದ್ದೇಳ್ತಾ ಇರೋದು ಆರು ಗಂಟೆ. ಫಸ್ಟೆಲ್ಲ ನಾಲ್ಕೂವರೆ ಐದು ಗಂಟೆಗೆಲ್ಲ ಎದ್ದೇಳ್ತೀನಿ ನಾನು ವರ್ಕಿಂಗ್ ಡೇಸಲ್ಲಿ. ಈಗ ವೆಕೇಷನ್ ಮೂಡಲ್ಲಿದ್ದೀನಿ, ಅದಕ್ಕೆ ಆರು ಗಂಟೆಗೆ ಎದ್ದೇಳ್ತೀನಿ. ಆರರಿಂದ ಏಳು ಕಾಲ್ವರೆಗೂ ವಾಕಿಂಗು.
ಇನ್ನೇನು ಮಾಡಲ್ಲ ನಾನು. ನನ್ನ ಟೈಮ್ ಸ್ಪೆಂಡು, ನನಗೆ ಈ ವೆಕೇಷನ್ನು ಅಷ್ಟು ಫಿಟ್ಟಾಗಿ ಆಗಬೇಕು. ನಾನು ಸಣ್ಣ ಆಗ್ತೀನ ದಪ್ಪ ಆಗ್ತೀನ ಪರವಾಗಿಲ್ಲ, ನಾನು ಫಿಟ್ಟಾಗಿ ಆಗಬೇಕು. ಅದಕ್ಕೆ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಮಾಡಿಕೊಂಡು ವಾಕಿಂಗ್ ಹೊರ್ಟೋಗ್ತೀನಿ. ನೆಕ್ಸ್ಟು ಬೇಗ ಎದ್ದೇಳಬೇಕು ಅಂದರೆ ಬೇಗನೆ ಮಲ್ಕೋಬೇಕು. ನೈಟ್ ಟ್ವೆಲ್ ಓ ಕ್ಲಾಕ್ವರೆಗೂ ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು ಅಥವಾ ಕೆಲಸನೇ ಮಾಡ್ಕೊಂಡು ಕೂತ್ಕೊಳ್ಳೋದು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಟೈಮ್ ಕರೆಕ್ಟಾಗಿ ನಾವು ಪ್ಲ್ಯಾನ್ ಮಾಡಿಕೊಂಡ್ರೆ ವಿತಿನ್ ಫೋರ್ ಅವರ್ಸ್ ಅಷ್ಟೇ ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲನೂ ನಾಲ್ಕು ಅವರಲ್ಲಿ ಮುಗ್ದೋಗ್ಬೋದು ಮುಗ್ದೋಗಬೇಕು. ಏನಾದರೂ ಡೀಪ್ ಕ್ಲೀನಿಂಗ್ ಮಾಡ್ತಿದ್ದೀರಾ ಅಂದರೆ ಮಾತ್ರ ಒಂದು ಫೈವ್ ಸಿಕ್ಸ್ ಅವರ್ಸ್ ಕೆಲಸ ಆಗುತ್ತೆ ಅಷ್ಟೇ. ಆಮೇಲೆ ಬ್ರೇಕ್ಗಳನ್ನ ತೊಗೊಳ್ಳಿ, ಕಂಟಿನ್ಯೂಸಾಗಿ ಮಾಡೋಕ್ಕೆ ಹೋಗಬೇಡಿ. ನೀವೇನೋ ತ್ಯಾಗಗಳನ್ನ ಮಾಡಿ ಅಲ್ಲಿ ಯಾರಿಗೂ ಏನೂ ಪ್ರೂವ್ ಮಾಡಬೇಕಾಗಿಲ್ಲ. ಬ್ರೇಕ್ನ ತೊಗೊಂಡು ಸ್ವಲ್ಪ ನೀವು ಮನುಷ್ಯರು ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಪಾ ಉಜ್ಜಿ ತೊಳೆದು ಎಲ್ಲ ಮಾಡ್ತೀರಾ, ಟೈಮ್ ಸರಿಗೆ ತಿಂಡಿ ತಿನ್ನಿ. ನಮ್ಮ ರಿಲೇಟಿವೇ ಇರ್ತಾರೆ, ನಮ್ಮ ಫ್ರೆಂಡ್ಸೇ ಇರ್ತಾರೆ, ಹೆಂಗೆ ಅಂದರೆ ಫುಲ್ಲು ಬಾತ್ರೂಮ್ ತೊಳೆದು ಸ್ನಾನ ಮಾಡಿ ಒಂದೂವರೆಗೆ ತಿಂಡಿ ತಿಂತಾರೆ. ನಮ್ಮ ಅಮ್ಮನೂ ಅಷ್ಟೇ ಹಾಗೆ ಮಾಡೋದು, ಹನ್ನೆರಡುವರೆಗೆ ತಿಂತಾರೆ. ನಾನು ಅಷ್ಟೇ ಹೇಳ್ತೀನಿ, ಅದೆಲ್ಲ ಇದ್ದಿದ್ದೆ. ನೀನು ಮ ನಮ್ಮ ಮನೆ ಕೆಲಸ ಮಾಡ್ತಾಯಿದ್ರೆ ಮುಗಿಯೋದ ಕೆಲಸ ಅದು. ನೀನು ಮಾಡ್ತಾನೇ ಇರು, ಸಂಜೆವರೆಗೂ ಕೆಲಸ ಒಂದಾದ್ಮೇಲೆ ಒಂದು ನೋಡ್ತಾನೆ ಇರ್ತೀವಿ, ಅದು ಇದು ಮಾಡ್ತಾನೆ ಇರಬೇಕು ಅನಿಸುತ್ತೆ. ಫಸ್ಟು ನಮ್ಮ ಹೆಲ್ತನ್ನು ನೋಡ್ಕೋಬೇಕು, ಎನರ್ಜಿ ಬೇಕಲ್ವ, ಅದಕ್ಕೆ ಸ್ವಲ್ಪ ನೀರನ್ನು ಮಧ್ಯ ಮಧ್ಯೆ ಕುಡಿತಾ ಇರಬೇಕು, ಎನರ್ಜಿ ಬೂಸ್ಟರ್ಸು ಆ ಥರ. ನೆಕ್ಸ್ಟು ಫಿಟ್ಟಾಗಿರಬೇಕು. ನಮಗೆ ಯಾವಾಗ ಸುಸ್ತಾಗುತ್ತೆ ಗೊತ್ತಾ? ನಾವು ಸ್ವಲ್ಪ ಒಂದೆರಡು ಕೆಲಸ ಮಾಡಿದ ತಕ್ಷಣ ಸುಸ್ತಾಗುತ್ತೆ ಅಂದರೆ ನಾವು ಫಿಟ್ಟಾಗಿಲ್ಲ ಅಂತ. ಬಗ್ಗಿ ಎದ್ದು ಬಾಡಿನ ಫುಲ್ಲು ಬೆಂಡೆತ್ತು ಬಿಡಬೇಕು, ಅಷ್ಟು ಸ್ಟ್ರಾಂಗ್ ಮಾಡಿಬಿಡ್ಬೇಕು ಬಾಡಿನ. ಸುಖವಾಗಿ ಬೆಳೆಸ್ತಾ ಇದ್ದರೆ ಅದು ಸುಖವಾಗಿ ಬೆಳೀತಾ ಇರುತ್ತೆ. ಅದಕ್ಕೆ ಫಿಟ್ಟಾಗಿ ಇರಬೇಕು. ನೆಕ್ಸ್ಟ್ ನಾವೇನು ಕೆಲಸ ಮಾಡ್ತೀವಿ ಅದನ್ನು ಇಷ್ಟಪಟ್ಟರೆ ನಮಗದು ಸ್ಟ್ರೇನ್ ಅಂತ ಅನಿಸಲ್ಲ. ಕಷ್ಟನೇ ಹೇಳೋದು, ಬಟ್ ಇಷ್ಟಪಟ್ಟು ಮಾಡ್ಬೋದು. ನನಗೆ ಕುಕ್ಕಿಂಗ್ ಅಂದರೆ ಇಷ್ಟ. ನೀವು ನೋಡ್ತಾ ಇದ್ದೀರಾ ನನಗೆ ಎಷ್ಟು ಎಕ್ಸಾಮ್ ತೊಗೊಂಡಿದ್ದೀನಿ ಆಯಿತಾ, ಓದಬೇಕು ಎಷ್ಟೊಂದು ಟೆನ್ಷನ್ ಇದೆ, ಬಟ್ ಆದರೂ ಮಕ್ಕಳು ಕೇಳಿದ್ದಾರೆ ಅಂತ ಮಾಡಿಕೊಡ್ತಾ ಇದ್ದೀನಿ ಅಂದರೆ ನನಗೆ ಕುಕ್ಕಿಂಗ್ ಇಷ್ಟ. ನೀವು ಯಾವಾಗ ಇಷ್ಟಪಟ್ಟು ಕೆಲಸ ಮಾಡ್ತೀರಾ ಅಲ್ಲಿ ಸ್ಟ್ರೇನು ಸ್ಟ್ರೆಸ್ಸು ಅನ್ನೋದು ಇರಲ್ಲ, ಎಂಜಾಯ್ ಮಾಡ್ಕೊಂಡು ಮಾಡ್ತೀರಾ. ನೆಕ್ಸ್ಟ್ ಬಂದು ಒಳ್ಳೆ ಪ್ರಾಡಕ್ಟ್ಸ್ ತೊಗೊಳ್ಳಿ. ಈಗ ಬಾತ್ರೂಮ್ ತೊಳಿತೀರಾ, ಟಾಯ್ಲೆಟ್ ತೊಳಿತೀರಾ ಅಂದರೆ ಯಾವುದೋ ಒಂದು ಲೋಕಲ್ ಬ್ರ್ಯಾಂಡೆಲ್ಲ ತೊಗೊಂಡು ಇದು ಮಾಡಬೇಕು. ಹಾರ್ಪಿಕ್ ತೊಗೊಳ್ಳಿ, ಒಳ್ಳೆ ಬ್ರ್ಯಾಂಡ್ ತೊಗೊಳ್ಳಿ, ನೀಟಾಗಿ ಹೋ ಹಾಕಿದ ತಕ್ಷಣ ಹೋಗ್ಬಿಡ್ಬೇಕು. ಆಮೇಲೆ ಪಾತ್ರೆ ತೊಳೆಯೋದು ತೊಗೊಳ್ತೀರಾ, ಒಳ್ಳೆ ಬ್ರ್ಯಾಂಡದ್ದು ತೊಗೊಳ್ಳಿ, ಜಿಡ್ಡೆಲ್ಲ ಕರೆಕ್ಟಾಗಿ ಹೋಗ್ಬೇಕು. ಅಲ್ಲಿ ಕೆಲಸ ಮಾಡಿದರೂ ಕೂಡ ಉಜ್ಜಿ ಉಜ್ಜಿ ಮಾಡುವಂಥ ಸ್ಟ್ರೇನ್ ಮಾಡ್ಕೊಳ್ಳೋಂಥ ತ್ರಾಸ ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿ ಮಾಡಬೇಕು, ಎಂಜಾಯ್ ಮಾಡ್ಕೊಂಡು ಮಾಡ್ಬೇಕು. ನಿಮ್ಗೆ ಯಾವ ಪ್ರಾಡಕ್ಟ್ಸ್ ಆಗುತ್ತೆ ಅದನ್ನೇ ಯೂಸ್ ಮಾಡಿ, ಬೆಸ್ಟ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ. ಲೋಕಲ್ ಎಸ್ಪೆಷಲಿ ಪಾತ್ರೆ ತೊಳೆಯೋಕ್ಕೆ ಅದಕ್ಕೆಲ್ಲ ಯೂ ಲೋಕಲ್ದೆಲ್ಲ ಏನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ. ಜಿಡ್ಡೆಲ್ಲ ಹೋಗಬೇಕು, ಅದು ಬ್ಯಾಕ್ಟೀರಿಯಾ ಎಲ್ಲ ಹೋಗಬೇಕು. ಆಮೇಲೆ ಶೆಲ್ಫೆಲ್ಲ ನೀಟ್ ಮಾಡೋಕ್ಕೆ ಫಿನೈಲು ಇಂಥದ್ದೆಲ್ಲ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ ಯೂಸ್ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಕೆಲಸ ಬರ್ಡನ್ ತಪ್ಪುತ್ತೆ. ಏನಾದರೂ ಜಿಡ್ಡಾಗಿದೆ, ಏನೋ ಇದು ಜಿಫರು, ಏನೋ ಮಿಸ್ಟರ್ ಮಸಲು ಇದೆಲ್ಲ ಯೂಸ್ ಮಾಡಿಕೊಂಡ್ರೆ ಬೇಗ ಬೇಗ ಕೆಲಸ ಮಾಡ್ಕೋಬೋದು. ನೋಡಿ, ಚಿಕ್ಕ ದೊಡ್ಡವಳಿಗಂತೂ ಅವಳು ಓಪನ್ ಮಾಡಿ ತಿನ್ನೋವರೆಗೂ ಸಮಾಧಾನ ಇಲ್ಲ. ನಾವು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಅಪ್ಪ, ನನಗೇನೂ ಆ ಥರ ಅನಿಸಲ್ಲ. ನಮ್ಮಮ್ಮ ಏನಾರು ಸ್ಪೆಷಲ್ ಮಾಡ್ತಾರೆ ಅನ್ನೋ ಅವ್ರ ಹಿಂದೆಯೇ ಬಿದ್ದಿರ್ತಿದ್ವಿ, ಯಾವಾಗ ಮುಗಿಯುತ್ತೆ ಯಾವಾಗ ತಿಂತೀವಿ ಅಂತ. ನಮ್ಮಮ್ಮನೂ ಅಷ್ಟೇ ಒಳ್ಳೆ ಒಳ್ಳೆ ಚಕ್ಲಿ ಕೋಡ್ಬಳೆ ಚೆನ್ನಾಗಿ ಮಾಡಿಕೊಡ್ತಾಯಿದ್ರು.
ನೆಕ್ಸ್ಟ್ ಈಗ ನೋಡಿ, ಸೂಪರ್ ಬಿಸಿ ಬಿಸಿಯಾದ ಮೋಮೋಸ್ ರೆಡಿಯಾಗಿದೆ. ಹಸ್ಬೆಂಡು ಅದೇ ಟೈಮಿಗೆ ಬಂದರು, ಬಿಸಿ ಬಿಸಿಯಾಗಿ ಹಾಕ್ಕೊಟ್ಟೆ. ತಣ್ಣಗೆ ತಿನ್ನೋಕ್ಕಾಗಲ್ಲ ಇದು, ಹಾಗಂದ್ರೆ ತುಂಬ ಬಿಸಿನೂ ತಿನ್ನೋಕ್ಕಾಗಲ್ಲ, ಮೀಡಿಯಮ್ ಬೆಚ್ಚಗೆ ಮಾಡ್ಕೊಂಡು ತಿಂದರೆ ಸೂಪರಾಗಿ ಟೇಸ್ಟ್ ಇರುತ್ತೆ. ಒಳಗಡೆ ಸ್ಟಫಿಂಗ್ಸ್ನ ಚೆನ್ನಾಗಿ ಮಾಡ್ಕೊಂಡ್ರೆ ಅಂತೂ ಸೂಪರ್ ಟೇಸ್ಟ್. ನೆಕ್ಸ್ಟ್ ಕೆಲಸ ಬೇಗ ಮುಗಿಬೇಕಂದ್ರೆ ಒಂದು ಒಳ್ಳೆ ಮ್ಯೂಸಿಕ್ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡಿ. ನಾನು ಯಾವಾಗಲೂ ಅಷ್ಟೇ, ನನಗೆ ಇರಬೇಕು ಅಟ್ಲೀಸ್ಟ್ ಯಾರೂ ಇಲ್ಲ ಮಲ್ ಮನೇಲಿ ಯಾರೂ ಅಷ್ಟೊಂದು ಡಿಸ್ಟರ್ಬೆನ್ಸ್ ಆಗಲ್ಲ ಅಂದರೆ ಇಯರ್ಫೋನ್ ಹಾಕ್ಕೊಳ್ಳಲ್ಲ, ಜೋರಾಗಿ ಹಾಕ್ಕೊಂಡ್ಬಿಡ್ತೀನಿ ಹಾಡುಗಳನ್ನ ಹಾಕ್ಕೊಂಡು, ಹಾಗೆ ಮಕ್ಕಳ ಜೊತೆನೇ ಎಂಜಾಯ್ ಮಾಡ್ಕೊಂಡು ಮಾತಾಡ್ಕೊಂಡು ಈ ಥರ ಎಲ್ಲ ಕೆಲಸ ಮಾಡ್ತಾಯಿರ್ತೀನಿ. ಇಲ್ಲ ಎಲ್ಲ ಮಲಗಿದ್ದಾರೆ, ಬೇಗ ಎದ್ಬಿಟ್ಟಿದ್ದೀನಿ ನಾನು. ನಾಲ್ಕು ಗಂಟೆಗೆ ಕೆಲವು ಸತಿ ಎದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಹತ್ತು ಗಂಟೆಗೆ ಮಲ್ಕೋತೀನಿ. ಆ ಥರ ಒಂಥರ ಮಾಡ್ತಿರ್ತೀನಿ. ನನಗೆ ಕೆಲಸ ಆಗಬೇಕು, ಕೆಲಸ ಇಟ್ಕೊಂಡು ನಿದ್ದೆ ಮಾಡೋಕ್ಕಾಗಲ್ಲ. ನಾನು ಯಾವಾಗಲೂ ಅಷ್ಟೇ, ಕೆಲಸ ಇದೆ ಅದನ್ನು ಫಸ್ಟು ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ನಿದ್ದೆ ಬರಲ್ಲ. ಆ ಥರ ಎಂಜಾಯ್ ಮಾಡಿಕೊಂಡು ಬ್ಲೂಟೂತ್ ಹಾಕ್ಕೊಂಡು ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಟೈಮ್ ಲಿಮಿಟ್ ಇಟ್ಕೋಬೇಕು. ಇಡೀ ದಿನ ನಾವು ಮಾಡ್ತಾಯಿದ್ರೆ ಮಾಡ್ತಾನೇ ಇರ್ತೀವಿ. ಅಡುಗೆ ಕೆಲಸ ಟೂ ಅವರ್ಸಲ್ಲಿ ಮುಗಿಸ್ಬೇಕು, ಬಟ್ಟೆ ಕೆಲಸ ಒನ್ ಅವರಲ್ಲಿ ಮುಗಿಸ್ಬೇಕು. ಈ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ರೆ ಟೈಮ್ ಲಿಮಿಟ್ ಅಂತ ಕೊಟ್ಬಿಟ್ರೆ ಕೆಲಸ ಬೇಗ ಬೇಗನೆ ಆಗ್ತಾಯಿರುತ್ತೆ. ನೋಡಿ, ಮನೆ ಕೆಲಸ ನಮಗೆ ಬೇಡ ಅಂದರೂ ಅದು ತಪ್ಪದೇ ಇರೋಂಥ ಕೆಲಸ. ನಾವು ಅದನ್ನು ಹೇಗೆ ಇಂಟ್ರೆಸ್ಟಿಂಗಾಗಿ ಮಾಡ್ಕೋತೀವಿ, ಹೇಗೆ ಎಂಜಾಯ್ ಮಾಡ್ಕೊಂಡು ಮಾಡ್ಕೋತೀವಿ, ಇದೆಲ್ಲನೂ ಇಂಪಾರ್ಟೆಂಟ್. ಹೇಗೆ ಸ್ಟ್ರೇನ್ ಇಲ್ಲದೆ ಸ್ಟ್ರೆಸ್ ಇಲ್ಲದೆ ಮಾಡ್ಕೋತೀವಿ, ಹೇಗೆ ನಾವು ಸ್ಮಾರ್ಟ್ ವರ್ಕ್ನ ಯೂಸ್ ಮಾಡ್ತೀವಿ, ಇದೆಲ್ಲನೂ ಇಂಪಾರ್ಟೆಂಟು. ನೀವು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಮನೆ ಕೆಲಸನೂ ಏನೂ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ಅದೇ ಮಕ್ಕಳಿಗೆ ಫೀಡ್ಬ್ಯಾಕ್ ಕೇಳ್ತಾ ಇದ್ದೀನಿ ಹೆಂಗಿದೆ ಅಂತ. ಅವಳಂತೂ ಫುಲ್ಲು ಫಿದಾಕಿ ಖುಷಿಯಾಗಿ ಹೋಗಿದ್ದಾಳೆ. ಇವಳು ತರಲೆ ತರಲೆ ಮಾಡ್ತಿದ್ದಾಳೆ. ಕೇಳಿದೆ ಹೆಂಗಿದೆ ಮೋಮೋಸ್ ಹೇಳು ಅಂದರೆ, ಯಾವ ಮೋಮೋಸು ಯಾವಾಗ ತಿಂದೆ ಅಂತ ಈ ಥರ ಎಲ್ಲ ಹೇಳ್ತಾಯಿದ್ಲು. ಸಿಕ್ಕಾಪಟ್ಟೆ ತರಲೆನಪ್ಪ, ನನ್ಗೆ ಅನ್ಸುತ್ತೆ ಇವಳು ಏನಕ್ಕೆ ಹಿಂಗೆ ತರಲೆ ಅಂತ. ಅವಳು ದೇವ್ರ ಥರ ಇದ್ಲು. ದೊಡ್ಡೋಳಂತೂ ಫುಲ್ಲು ಸೈಲೆಂಟಾಗಿದ್ಲು. ಅದೇ ಒಬ್ರ ಥರ ಇನ್ನೊಬ್ರು ಇರಲ್ಲ ಅಂತಾರಲ್ಲ, ಅದಕ್ಕೆ. ಅದು ಆಮೇಲೆ ಹ್ಞೂ ಚೆನ್ನಾಗಿತ್ತು, ವೈಟದ್ದು ಮಾತ್ರ ತಿಂದೆ, ರೆಡ್ ತಿಂದಿಲ್ಲ, ಖಾರ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ಲು. ಸೊ ಆ ಥರ ಚೆನ್ನಾಗಿತ್ತು, ಟ್ರೈ ಮಾಡ್ಬೋದು, ಇಷ್ಟ ಆಗುತ್ತೆ. ನಾರ್ತ್ ಇಂಡಿಯನ್ ಫುಡ್ಡು ಒಂಥರ ಚೆನ್ನಾಗಿರುತ್ತೆ. ಬೇಕಾದ್ರೆ ಗೋಧಿ ಹಿಟ್ಟನ್ನು ಮಾಡಿಕೊಂಡು ಟ್ರೈ ಮಾಡ್ಬೋದು. ಸೊ ಈ ರೀತಿ ಮನೆ ಕೆಲಸನ ಪಟ ಪಟ ಅಂತ ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಯಾರ್ದು ಅಪ್ರಿಸಿಯೇಷನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಕೆಲಸನ ನಾವು ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಈಸಿ. ಆ್ಯಕ್ಚುಲಿ ನಮ್ಮ ಅಮ್ಮನೂ ಅಷ್ಟೇ ಗೊತ್ತಾ, ಒಂದು ತರಕಾರಿ ಕಟ್ ಮಾಡಿಕೊಂಡ್ರು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡ್ತಾರೆ. ಒಂದು ಅಡುಗೆನೂ ಅಷ್ಟೇ ನಿಧಾನಕ್ಕೆ ಎಂಜಾಯ್ ಮಾಡ್ಕೊಂಡು ಮಾಡ್ತಾರೆ. ನಾವು ಯಾವ ಕೆಲಸನ ಇಷ್ಟಪಟ್ಟು ಮಾಡ್ತೀವಿ ಅಲ್ಲಿ ಸ್ಟ್ರೇನ್ ಅನ್ನೋದಾಗಲ್ಲ. ನಿಮಗೆ ಸ್ಟ್ರೇನ್ ಅನಿಸ್ತಾ ಇದೆ ಅಂದರೆ ಪ್ಲೀಸ್ ಸ್ವಲ್ಪ ರೆಸ್ಟ್ ತೊಗೊಳ್ಳಿ. ನಾವು ಮನುಷ್ಯರು ಅನ್ನೋದನ್ನು ಸ್ವಲ್ಪ ಇದು ಮಾಡಿಕೊಂಡು ಎಂಜಾಯ್ ಮಾಡಿ, ಓಕೆನಾ? ಸೊ ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮನೆ ಕೆಲಸನ ತುಂಬ ಸ್ಟ್ರೈನ್ ಮಾಡ್ಕೊಂಡು ಮಾಡಬೇಡಿ, ಆಯ್ತನಾ? ಇಷ್ಟ ಆಗಿದೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಒಂದು ಖುಷಿ ಆಗುತ್ತೆ, ಶೇರ್ ಮಾಡಿ.